ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ಗೆ 1.23 ಕೋಟಿ ರು ನಿವ್ವಳ ಲಾಭ. ಮುಂದಿನ ಆರ್ಥಿಕ ವರ್ಷದಲ್ಲಿ ಬ್ಯಾಂಕ್ ಸಂಪೂರ್ಣ ಡಿಜಿಟಲೀಕರಣವಾಗಲಿದೆ ಮತ್ತು ಎಟಿಎಂ ಸೆಂಟರ್ ಸಹ ಆರಂಭವಾಗಲಿದೆ. ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ 2024-25ನೇ ಸಾಲಿನಲ್ಲಿ 1.23 ಕೋಟಿ ರು ನಿವ್ವಳ ಲಾಭ ಗಳಿಸಿದೆ. ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಕೆಎಂ ರಂಗಧಾಮ ಶೆಟ್ಟಿ ಮತ್ತು ಅಧ್ಯಕ್ಷ ಡಿಆರ್ ವಿಜಯ್ ಸಾರಥಿ ಅವರ ನೇತೃತ್ವದಲ್ಲಿ ನಡೆದ ಸರ್ವ ಸದಸ್ಯರ ಸಭೆಯಲ್ಲಿ ಲೆಕ್ಕಪತ್ರಗಳನ್ನು ಮಂಡಿಸಿ ಅನುಮೋದನೆ ಪಡೆಯಲಾಯಿತು. ಸಭೆಯಲ್ಲಿ ಮಾತನಾಡಿದ ಬ್ಯಾಂಕಿನ ಅಧ್ಯಕ್ಷರಾದ ಡಿಆರ್ ವಿಜಯ್ ಸಾರಥಿ, ಬ್ಯಾಂಕ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಸದಸ್ಯರು ಒಂದೇ ಕುಟುಂಬದಂತೆ, ಅವರ ಹಿತಾಸಕ್ತಿ ಮುಖ್ಯ, ಅವರು ಆರ್ಥಿಕವಾಗಿ ಸಬಲರಾಗಬೇಕು ಎಂದು ಹಲವು ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಅದರಲ್ಲಿ ಸದಸ್ಯರ ಮಕ್ಕಳು ವಿಕಲಚೇತನರಾಗಿದ್ದಲ್ಲಿ ಅಂತಹ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪಿಯುಸಿ ಮತ್ತು ಪದವಿ ವಿದ್ಯಾಭ್ಯಾಸ ಮತ್ತು ಸದಸ್ಯರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ವಿಮಾ ಪಾಲಿಸಿ ಯೋಜನೆ, ಮುಂದಿನ ದಿನಗಳಲ್ಲಿ ವಸತಿ ಯೋಜನೆ ಸಹ ಹಮ್ಮಿಕೊಳ್ಳಲಾಗಿದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ವತಿಯಿಂದ ಆಡಳಿತಾತ್ಮಕ ಸರಳೀಕರಣದಿಂದ ಮುಂದಿನ ಆರ್ಥಿಕ ವರ್ಷದಲ್ಲಿ ಬ್ಯಾಂಕನ್ನು ಸಂಪೂರ್ಣ ಡಿಜಿಟಲೀಕರಣ ಮಾಡಲಾಗುವುದು. ಇದರಿಂದ ಇನ್ನಷ್ಟು ಜನಸ್ನೇಹಿ ಬ್ಯಾಂಕ್ ಆಗಲಿದೆ. ಮೊಬೈಲ್ ಬ್ಯಾಂಕಿಂಗ್ ಸೇವೆ ಜೊತೆಗೆ ಬ್ಯಾಂಕಿನ ಸಿಬ್ಬಂದಿಗೆ ಸ್ವಯಂ ನಿವೃತ್ತಿ ಯೋಜನೆ ಜಾರಿಗೊಳಿಸಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದರು. ಅವಕಾಶಗಳು ಕಲ್ಪಿಸಿದ ನಂತರ 1.23 ಕೋಟಿ ನಿವ್ವಳ ಲಾಭ. ಸದಸ್ಯರಿಗೆ ವೈದ್ಯಕೀಯ ಸಹಾಯಧನ 10,000 ರು ನೀಡುತ್ತಿದ್ದು, 1 ಲಕ್ಷ ರೂಪಾಯಿಯವರೆಗೆ ಅಪಘಾತ ವಿಮೆ, 5,000 ಮರಣೋತ್ತರ ಸಹಾಯಧನ, ಯಶಸ್ವಿನಿ ಆರೋಗ್ಯ ವಿಮಾ ಯೋಜನೆ ಜಾರಿಗೊಳಿಸಲಾಗಿದೆ ಎಂದು ಬ್ಯಾಂಕ್ ಅಧ್ಯಕ್ಷರಾದ ಡಿಆರ್ ವಿಜಯ್ ಸಾರಥಿ ಅವರು ತಿಳಿಸಿದರು. ಬ್ಯಾಂಕ್ ಉಪಾಧ್ಯಕ್ಷರಾದ ಡಾಕ್ಟರ್ ಎಂ ರಂಗಧಾಮಶೆಟ್ಟಿ, ನಿರ್ದೇಶಕರಾದ ವೆಂಕಟಾಚಲಪತಿ, ಬಿಎಲ್ಪಿ ರುದ್ರಮೂರ್ತಿ, ನಾಗಭೂಷಣ್, ಎಸ್ ಸತ್ಯಮೂರ್ತಿ, ಎಂಸಿ ಪಾಲನೇತ್ರ, ಲೋಹಿತ್ ಜಿ, ನಂಜೇಗೌಡ ಪಿಕೆ, ರವೀಂದ್ರ ಎನ್, ಮಹಾಲಕ್ಷ್ಮಿ, ಎಚ್ ಮಾರುತಿ, ಅನ್ನಪೂರ್ಣಮ್ಮ, ರಚನಾ ಎಸ್, ಜಯಲಕ್ಷ್ಮಿ ಜಿ ತೋಟಗೇರ. ಪ್ರಭಾರ ಪ್ರಧಾನ ವ್ಯವಸ್ಥಾಪಕರಾಗಿ ಕೆಎನ್ ಕೃಷ್ಣಯ್ಯ ಶೆಟ್ಟಿ, ಪೂರ್ಣಾವಧಿ ಸಲಹೆಗಾರರಾಗಿ ಬಿಆರ್ ನಾಗರಾಜ್ ಉಪಸ್ಥಿತರಿದ್ದರು.
55ನೇ ವಾರ್ಷಿಕ ಮಹಾಸಭೆಗೆ ಎಲ್ಲ ಸದಸ್ಯರುಗಳಿಗೆ ಹಾಗೂ ಗ್ರಾಹಕರಿಗೆ ನನ್ನ ಹಾಗೂ ನಮ್ಮ ನಿರ್ದೇಶಕ ಮಂಡಳಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇವತ್ತು ನಮ್ಮ ಬ್ಯಾಂಕು ರಂಗಧಾಮ್ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ 55 ವರ್ಷಗಳ ಹಿಂದೆ ಸ್ಥಾಪನೆ ಆಗಿ 55 ವರ್ಷಗಳ ನಿರಂತರವಾಗಿ ಜನಸೇವೆಯನ್ನು ಮಾಡಿಕೊಳ್ತಾ ಬರ್ತಾ ಇದೆ. ಇವತ್ತು 55ನೇ ವಾರ್ಷಿಕ ಸಭೆಯಲ್ಲಿ ನಾನು ಅಧ್ಯಕ್ಷನಾಗಿ ಈ ಮೊದಲನೇ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದೀನಿ. ನನ್ನ ಅಧ್ಯಕ್ಷತೆಯಲ್ಲಿ ಮೊದಲನೇ ವಾರ್ಷಿಕೋತ್ಸವ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಗೆ ನಮ್ಮ ಸೇವೆ ಯಾವಾಗಲೂ ನಿರಂತರವಾಗಿ ನಡೆಯೋದಕ್ಕೋಸ್ಕರ ನಾವು ನಮ್ಮ ಗ್ರಾಹಕರಿಗಾಗಲಿ, ನಮ್ಮ ಸದಸ್ಯರುಗಳಿಗಾಗಲಿ ಒಂದು ಸೇವೆಯನ್ನು ಕೊಡಬೇಕು, ಯಾರೂ ಕೊಡೋಕ್ಕಾಗದೇ ಇರುವಂಥ ಸೇವೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಈ ಬ್ಯಾಂಕಿನ ಒಂದು ನಾವು ಆದರ್ಶವಾಗಿ ಬೆಳೀಬೇಕು ಅಂತ ಹೇಳಿ ನಾವು ಇಡೀ ನಮ್ಮ ನಿರ್ದೇಶಕ ಮಂಡಳಿ ನಿರ್ಧಾರ ಮಾಡಿದೆ. ಬೇಕಾದಷ್ಟು ಹೋದ ವರ್ಷ ಇದೇ ಒಂದು ಸಮಯದಲ್ಲಿ ನಾವು ಸಾಕಷ್ಟು ಭರವಸೆಗಳನ್ನು ಕೊಟ್ಟಿದ್ವಿ. ಆ ಎಲ್ಲ ಭರವಸೆಗಳನ್ನು ಈಡೇರಿಸಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ನಮ್ಮ ಈ ವರ್ಷದ ಅಂತ್ಯಕ್ಕೆ ಈ ಒಂದು ಇದಕ್ಕೆ 54 ಕೋಟಿಗಳಷ್ಟು ನಮಗೆ ಹೋದ ವರ್ಷದಿಂದ ಇವಾಗಿನ ತನಕ ಸುಮಾರು 60 ಕೋಟಿಗಳಷ್ಟು ಡೆಪಾಸಿಟ್ಸ್ ಬಂದಿದೆ. ಹಾಗೆ ಲೋನ್ಸು ಅಷ್ಟೇ, ನಾವು ಏನು ಅನ್ಕೋತಾ ಇದ್ದೀವಿ ಲೋನ್ಸ್ ಪ್ರಮಾಣನೂ ಹೆಚ್ಚಿಗೆ ಬೆಳ್ಕೊಂಡೋಗಿದೆ. ನಾವು ಲೋನ್ ಮೇಳ ಅಂತ ಮಾಡಿದ್ವಿ. ಲೋನ್ ಮೇಳ ಮಾಡಿದಾಗಲೂ ಸಹ ಉತ್ತಮವಾದ ಪ್ರತಿಕ್ರಿಯೆ ಬಂತು. ಇದಕ್ಕೆಲ್ಲ ನಮ್ಮ ನಿರ್ದೇಶಕ ಮಂಡಳಿ ಹಾಗೂ ನಮ್ಮ ಸದಸ್ಯರುಗಳ ಒಂದು ನಂಬಿಕೆನೇ ಈ ಒಂದು ಬ್ಯಾಂಕ್ ಬೆಳವಣಿಗೆ ಆಗಕ್ಕೆ ಮುಖ್ಯ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವಾಗಲೂ ಯಾವುದೇ ಒಂದು ಸಂಸ್ಥೆ ಬೆಳೀತಾ ಇದೆ ಅಂದರೆ ವರ್ಷ ವರ್ಷಕ್ಕೆ ಏನಾದರೂ ಒಂದು ಸಾಧನೆಯನ್ನು ಮಾಡ್ಕೊಂಡು ಹೋಗ್ತಾ ಇರಬೇಕು. ಹೋದ ವರ್ಷ ಏನು ಸಾಧನೆ ಮಾಡಿದ್ದೀವಿ, ಮುಂದಿನ ವರ್ಷ ಏನು ಸಾಧನೆ ಮಾಡ್ತೀವಿ ಅನ್ನೋದನ್ನು ಕೂಡ ಸಹ ನಾವು ಏನು ಹೇಳಿದ್ದನ್ನು ಮಾಡ್ತೀವಿ, ಮಾಡಿದ್ದನ್ನು ನಡೆಸ್ತೀವಿ ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡಿದ್ದೀವಿ. ಇದು ಹೀಗೆ ಮುಂದುವರಿಯುತ್ತೆ. ನಾವು ಈ ವರ್ಷನೂ ಅಷ್ಟೇ ಸಾಕಷ್ಟು ನಾವು ಹೋದ ವರ್ಷದ ಹೇಳಬೇಕು ಅಂದರೆ 0% NPA ಮಾಡ್ತೀವಿ ಅಂತ ಹೇಳಿ ಆಶ್ವಾಸನೆ ನಿಮ್ಮೆಲ್ಲರ ಮುಂದೆ ಕೊಟ್ಟಿದ್ದೆ. ಆ 0% NPAನ ಮಾಡಿ ತೋರಿಸಿದ್ದೀವಿ ಸರಿ. ಅಂದರೆ ನಾವೊಬ್ಬರೇ ಏನೋ ಸಾಧನೆ ಮಾಡೋಕ್ಕಾಗಲ್ಲ, ಎಲ್ಲ ಸದಸ್ಯರುಗಳ ಒಂದು ಸಹಕಾರ ಹಾಗೆ ನಮ್ಮ ಸಿಬ್ಬಂದಿಯ ಒಂದು ಅವಿತರವಾದ ಒಂದು ನಿಸ್ವಾರ್ಥವಾಗಿ ದುಡಿತಾ ಇರುವಂತಹ ಒಂದು ಸೇವೆಯನ್ನು ಸಹ ಈ ಬ್ಯಾಂಕ್ ಬೆಳವಣಿಗೆ ಆಗಕ್ಕೆ ಮುಖ್ಯ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವರ್ಷದಲ್ಲಿ ಏನೇನು ಯೋಜನೆಗಳು ಇಟ್ಕೊಂಡಿದ್ದೀವಿ ಅಂತ ಹೇಳಿ ಮತ್ತೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಹೋದ ವರ್ಷ ಏನನ್ನ ಮಾಡಿದ್ವಿ, ಈ ವರ್ಷ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಹೋದ ವರ್ಷ ನಾವು ಯಾವುದೇ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಖರ್ಚನ್ನು ಕಡಿಮೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಏನು ಮಾಡಿದ್ವಿ, 2 ಬ್ರಾಂಚ್ಗಳನ್ನ ವಿತಿನ್ 1.5 ಮಂತ್ ಒಳಗಡೆ 2 ಬ್ರಾಂಚನ್ನು ಬೇರೆ ಕಡೆ ಶಿಫ್ಟ್ ಮಾಡಿದ್ದೀವಿ. ಅಂದರೆ ಪ್ರತಿ ತಿಂಗಳು 1.5 ಲಕ್ಷ ರೂಪಾಯಿಯಿಂದ ನಾವು ರೆಡ್ಯೂಸ್ ಮಾಡಿದ್ದೀವಿ. ರೆಂಟ್ ಕಡಿಮೆ ಆಗ್ತಾ ಇದೆ. ಹಾಗೆ ಮುಂದಿನ ವರ್ಷವೂ ಸಹ ಸ್ವಂತ ಬಿಲ್ಡಿಂಗ್ಗಳು ಮಾಡಬೇಕು, ಸಂಸ್ಥೆಗೆ ಯಾವತ್ತೂ ಯಾವುದೇ ಸಂಸ್ಥೆಗೆ ಆಸ್ತಿ ಇರಬೇಕು ಅಂತೇಳಿ ಮುಂದಿನ ವರ್ಷದಿಂದ ಪ್ರತಿ ವರ್ಷ ಒಂದೊಂದು ಸ್ವಂತ ಬಿಲ್ಡಿಂಗ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸದಸ್ಯರ ಸಹಕಾರ ಬೇಕು ಅಂತ ಹೇಳಿ ಕೇಳ್ತಾ ಇನ್ನೂ ಮುಂದಕ್ಕೆ ಹೆಚ್ಚು ಯೋಜನೆಗಳನ್ನು ಹಾಕ್ಕೊಂಡಿದ್ದೀವಿ, ಅದನ್ನು ಮುಂದೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಮುಂದಿನ ಆರ್ಥಿಕ ವರ್ಷದಲ್ಲಿ ಕೇವಲ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆನೇ ಅಲ್ದಿರ ಹೊರಗಡೆ ಜಿಲ್ಲೆಗಳಲ್ಲೂ ನಮ್ಮ ಬ್ಯಾಂಕನ್ನು ವಿಸ್ತಾರ ಮಾಡಬೇಕು ಅನ್ನೋದು ಇಟ್ಕೊಂಡಿದ್ದೀವಿ. ಆಲ್ರೆಡಿ ಬಿಡದಿನಲ್ಲಿ ಅಥವಾ ರಾಮನಗರದಲ್ಲಿ ಮೊದಲನೇ ಬ್ರಾಂಚನ್ನು ಶುರು ಮಾಡೋದಕ್ಕೆ ಎಲ್ಲ ಒಂದು ಪ್ರಯತ್ನವನ್ನು ಪಟ್ಟಿದ್ದೀವಿ. ಅದಕ್ಕೆ ದೇವರ ಸಹಾಯ ಬೇಕು, ನಿಮ್ಮ ಸಹಕಾರ ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.